ನಮಸ್ಕಾರ ವೀಕ್ಷಕರೇ, ನನ್ನ Payanada Putagalu YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇದು ನನ್ನ ಮೂರನೇ ಎಪಿಸೋಡ್ ಆಗಿದೆ. ಈ ಎಪಿಸೋಡ್ನಲ್ಲಿ ನಾನು goal setting ಅಂದರೆ ಒಂದು ಗುರಿನ ಇಟ್ಕೊಳೋದು ಇದ್ರ ಬಗ್ಗೆ ಮಾತಾಡ್ತಿದ್ದೀನಿ. ನಾವೊಂದು ಗೋಲ್, ಒಂದು ಗುರಿ ಅಂತ ನಾವು ಯೋಚನೆ ಮಾಡಿದಾಗ ಅದನ್ನು ಭಾಳ ದೊಡ್ಡ ರೀತಿಲಿ ಯೋಚನೆ ಮಾಡ್ತೀವಿ. ಪ್ರತಿಯೊಂದು ಗುರಿನೂ ಕೂಡ ನಾವು ಚಿಕ್ಕ ಚಿಕ್ಕ ಭಾಗಗಳಾಗಿ ನಾವು ಆ್ಯಕ್ಚುಲಿ ಡಿವೈಡ್ ಮಾಡ್ಕೊಬೋದು. ಪ್ರತಿಯೊಂದು ಚಿಕ್ಕ ಭಾಗಕ್ಕೂ ಕೂಡ ಒಂದು ಟೈಮ್ ಲೈನನ್ನು ಇಟ್ಕೊಬೋದು. ಆವಾಗ ಆ ದೊಡ್ಡ ಗುರಿಗಳನ್ನ ಸಾಧಿಸೋದು ಈಸಿ ಆಗುತ್ತೆ. ನೀವು ಯಾವುದೇ ಒಂದು ಕಾರ್ಪೊರೇಟ್ ಕಂಪ್ನಿನ ತಗೊಳ್ಳಿ, ಪ್ರತಿ ಕಂಪ್ನಿದು ಕೂಡ ವ್ಯವಹಾರ ಮಾಡಬೇಕು, ವ್ಯವಹಾರದಿಂದ ಲಾಭ ಆಗಬೇಕು ಅನ್ನೋದೇ ದೊಡ್ಡ ಗುರಿ. ಆದರೆ ಅದನ್ನು ಸ್ಪೆಸಿಫಿಕ್ ಡೀಟೇಲ್ಸಲ್ಲೇ ಯಾವುದೇ ರೀತಿಯಾದ ಚಿಕ್ಕ ಭಾಗಗಳಿಲ್ದೇ, ಯಾವುದೇ ರೀತಿಯಾದ ಟೈಮ್ ಲೈನ್ ಇಲ್ದೇ ಅವರು ಅವರ ಕಾರ್ಮಿಕರಿಗೆ ಟಾರ್ಗೆಟ್ಗಳನ್ನ ಒಪ್ಸಲ್ಲ. ಎಲ್ರಿಗೂ ಕೂಡ ಚಿಕ್ಕ ಚಿಕ್ಕದಾಗೆ ಟಾರ್ಗೆಟ್ಗಳನ್ನ ಒಪ್ಪಿಸ್ತಾರೆ. ಪ್ರತಿ 3 ತಿಂಗಳಿಗೊಮ್ಮೆ, ವರ್ಷದ ಶುರುನಲ್ಲೇ ಪ್ರತಿ ಕ್ವಾರ್ಟರ್ ಅಂದರೆ ಪ್ರತಿ 3 ತಿಂಗಳಿಗೊಮ್ಮೆ ಒಂದೊಂದು ಟಾರ್ಗೆಟ್ ಅನ್ನೋದನ್ನ ಕೊಟ್ಟಿರ್ತಾರೆ. ಆ ಎಲ್ಲ ಟಾರ್ಗೆಟ್ಗಳು ಒಟ್ಟಿಗೆ ಸೇರಿದಾಗ ಆ ಕಂಪನಿಯ ದೊಡ್ಡ ಗುರಿ, ಆ ಗೋಲನ್ನು ಮುಟ್ಬೋದು. ಹಾಗೆ ನಮ್ಮ ಲೈಫ್ ಕೂಡ ನಾವು ಏನನ್ನೇ ಒಂದು ಸಾಧಿಸ್ಬೇಕು ಅಂದರೆ ಆ ಒಂದು ಗೋಲ್ ಅನ್ನೋದು ಏನಿರುತ್ತೋ ನಮಗೆ ಅದನ್ನು ಚಿಕ್ಕ ಭಾಗಗಳಾಗಿ ನಾವು ಅದನ್ನು ಡಿವೈಡ್ ಮಾಡಿಕೊಂಡು ಪ್ರತಿಯೊಂದು ಭಾಗನೂ ಕೂಡ ಒಂದು ಚಿಕ್ಕ ಗುರಿಯಾಗಿ ನಾವು ನೋಡಿದ್ರೆ ಆವಾಗ ಪ್ರತಿಯೊಂದು ಗೋಲನ್ನು ಕೂಡ ನಾವು ತಲುಪೋದು ಈಸಿ ಆಗುತ್ತೆ. ಯಾಕಂದರೆ ಆ ಚಿಕ್ಕ ಭಾಗ ಏನಿರುತ್ತೋ ಪ್ರತಿ ಸತಿ ಅದನ್ನು ನಾವು ಮುಟ್ಟಿದಾಗ, ಪ್ರತಿ ಸತಿ ನಾವು ಅದನ್ನು ಅಚೀವ್ ಮಾಡಿದಾಗ ನಮ್ಮ ಆ ದೊಡ್ಡ ಗುರಿಗೆ ಹತ್ತಿರ ಹೋಗ್ತಿದ್ವಿ ಅಂತ ಹೇಳಿ ಒಂದು ಸ್ಫೂರ್ತಿ ಸಿಕ್ಕುತ್ತೆ, ಒಂದು ಆತ್ಮವಿಶ್ವಾಸ ಅನ್ನೋದು ಹೆಚ್ಚಾಗುತ್ತೆ. ಅಕಸ್ಮಾತ್ ಈ ಚಿಕ್ಕ ಗುರಿಗಳನ್ನ ನಾವು, ಚಿಕ್ಕ ಭಾಗದ ಗುರಿನ ನಾವು ಮುಟ್ಲಿಕ್ಕೆ ಆಗದೇ ಇದ್ದಾಗ ಅದ್ರ ಬಗ್ಗೆ ನಾವು ವಿಮರ್ಶೆ ಮಾಡ್ಬೋದು, ಏನಾಯಿತು ಅಂತ ಹೇಳಿ ನೋಡ್ಬೋದು, ಕರೆಕ್ಟಿವ್ ಮೆಷರ್ಸ್ ಅಂದರೆ ತಿದ್ದುಪಡಿ ಕ್ರಮಗಳನ್ನ ತಗೊಬೋದು, ಮತ್ತೆ ಟ್ರ್ಯಾಕಿಗೆ ಬರ್ಬೋದು, ಮತ್ತೆ ಈ ಚಿಕ್ಕ ಗುರಿನ ತಲುಪಲಿಕ್ಕೆ ಪ್ರಯತ್ನ ಪಡ್ಬೋದು. ಹೀಗೆ ಒಂದು ಕತೆ ಜ್ಞಾಪಕಕ್ಕೆ ಬರುತ್ತೆ goal setting ಅಂದರೆ ಗುರಿ ಇಟ್ಕೊಳೋದ್ರ ಬಗ್ಗೆ. ಒಬ್ಬ ಹಾಲಿವುಡ್ ಪ್ರಖ್ಯಾತ ನಟ ಸಿಲ್ವೆಸ್ಟರ್ ಸ್ಟಲೋನ್ ಅಂತ ಹೇಳಿ ಅವರು 1969ರಲ್ಲೇ ಅವರ ಆ್ಯಕ್ಟಿಂಗ್ ಕರಿಯರ್ನ ಶುರು ಮಾಡಿದ್ರು. ಬಹಳ ಚಿಕ್ಕ ರೋಲ್ಗಳಲ್ಲೇ ಆ್ಯಕ್ಟ್ ಮಾಡ್ತಾಯಿದ್ರು. ಅವರು 1900 72ರಲ್ಲೇನೋ ಒಂದು ಸ್ಕ್ರೀನ್ ಪ್ಲೇ ಬರೆದ್ರು. ಆ ಸ್ಕ್ರೀನ್ ಪ್ಲೇ ಬರೆದ್ಬಿಟ್ಟು ಅವ್ರಿಗಿದ್ದಿದ್ದು ಒಂದೇ ಗುರಿ, ನಾನು ಈ ಸ್ಕ್ರೀನ್ ಪ್ಲೇನ ಪ್ರೊಡ್ಯೂಸ್ ಮಾಡಿಸೋದಲ್ಲದೆ ನಾನು ಈ ಪಿಕ್ಚರ್ನಲ್ಲೇ ಈ ಒಂದು ಸ್ಕ್ರೀನ್ ಪ್ಲೇಗೆ ನಾನೇ ಹೀರೋ ಆಗಬೇಕು ಅಂತ ಹೇಳಿ ಅವ್ರಿಗೊಂದು ದೊಡ್ಡ ಗುರಿ ಇತ್ತು. ಸಾಕಷ್ಟು ಪ್ರೊಡ್ಯೂಸರ್ಸ್ ಹತ್ರ ಹೋದರು, ಆದರೆ ಯಾರೂ ಅವರಿಗೆ ಕರೆಕ್ಟಾಗಿ ರೆಸ್ಪಾಂಡ್ ಮಾಡಲಿಲ್ಲ. ಮತ್ತು ಕೂಡ ಅವರು ಅವರ ಚಿಕ್ಕ ರೋಲ್ಗಳನ್ನ ಆ್ಯಕ್ಟಿಂಗ್ ಮಾಡೋದು ಬಿಡಲಿಲ್ಲ. ಮಾಡ್ತಾನೆ ಅವರ ಚಿಕ್ಕ ರೋಲ್ಗಳಲ್ಲೇ ಸಿಕ್ಕಿದ್ದ ಯಾವ್ಯಾವ ಆಪರ್ಚುನಿಟಿ ಸಿಕ್ತೋ ಪ್ರತಿಯೊಂದರಲ್ಲೂ ಆ್ಯಕ್ಟ್ ಮಾಡ್ತಾ ಹೋದರು. ಸಾಕಷ್ಟು ಪ್ರೊಡ್ಯೂಸರ್ಸ್ ಅವರಿಗೆ ನಿಮಗೆ ಬರೀಲಿಕ್ಕೆ ಬರಲ್ಲ, ನಿಮ್ಮ ಸ್ಕ್ರೀನ್ ಪ್ಲೇ ಚೆನ್ನಾಗಿಲ್ಲ ಅಂತ ಹೇಳಿದ್ರು. ಅವಾಗ ಅವ್ರು ಅದಕ್ಕೆ ತಿದ್ದುಪಡಿ ಕ್ರಮಗಳನ್ನ ತಗೊಂಡ್ರು, ಕರೆಕ್ಟಿವ್ ಮೆಷರ್ಸ್. ಅಂದರೆ ಅವ್ರ ಸ್ಕ್ರೀನ್ ಪ್ಲೇನ ಹೇಗೆ ಇನ್ನೂ ಚೆನ್ನಾಗಿ ಬರೆಯೋದು ಅಂತ ಹೇಳಿ ಕಲ್ತ್ಕೊಳಕ್ಕೆ ಟ್ರೈ ಮಾಡಿದ್ರು. ಸಾಕಷ್ಟು ಸರ್ತಿ ಮತ್ತೂ ಕೂಡ ಇಲ್ಲ, ನಿಮ್ಮ ಸ್ಕ್ರೀನ್ ಪ್ಲೇ ಇನ್ನೂ ಚೆನ್ನಾಗಾಗಬೇಕು ಅಂತ ಹೇಳಿ ಅವರಿಗೆ ಒಂದು ಫೀಡ್ಬ್ಯಾಕ್ ಸಿಕ್ತು. ಮತ್ತೆ ಅದನ್ನು ಚೆನ್ನಾಗಿ ಇಂಪ್ರೂವ್ ಮಾಡ್ತಾ ಹೋದರು. ಅದರ ನಂತರ ಅವ್ರ ಸ್ಕ್ರೀನ್ ಪ್ಲೇ ಪೂರ್ತಿಯಾಗಿ ಮುಗಿದಾಗ ಒಬ್ಬ ಪ್ರೊಡ್ಯೂಸರ್ ಅದನ್ನು ತೊಗೊಳ್ಲಿಕ್ಕೆ ರೆಡಿ ಇದ್ರು. ಆದರೆ ಇವರನ್ನ ಹೀರೋ ಮಾಡ್ಲಿಕ್ಕೆ ರೆಡಿ ಇರಲಿಲ್ಲ. ಅವ್ರು ಹೇಳಿದ್ದು, ನಿಮ್ಮ ಆ್ಯಕ್ಟಿಂಗ್ ಇದಕ್ಕೆ ಸರಿ ಬರಲ್ಲ, ನೀವು ಇದನ್ನ ಈ ಸ್ಕ್ರಿಪ್ಟನ್ನು ನಮಗೆ ಕೊಡಿ, ನಾವು ಪಿಕ್ಚರ್ ಮಾಡ್ತೀವಿ, ನಿಮಗೆ ಏನು ಹಣ ಕೊಡಬೇಕೋ ಅದನ್ನು ಕೊಡ್ತೀವಿ ಅಂತ ಹೇಳಿ. ಅವ್ರು ಬಿಡಲಿಲ್ಲ. ಅವ್ರು ಅದನ್ನು ಕೂಡ ಫೀಡ್ಬ್ಯಾಕ್ ಆಗಿ ತೊಗೊಂಡ್ರು. ಅವ್ರ ಆ್ಯಕ್ಟಿಂಗ್ ಶೈಲಿನೇ ಬದಲಾಯಿಸ್ಕೊತ ಹೋದರು. ಅವ್ರ ಆ್ಯಕ್ಟಿಂಗ್ ಶೈಲಿನ ಇನ್ನೂ ಚೆನ್ನಾಗಿ ಇಂಪ್ರೂವ್ ಮಾಡ್ಕೊಂಡು ಹೋದರು. ಕೊನೆಗೆ 1976ರಲ್ಲೇ ಅವರು ಬರ್ದಿದ್ದಂಥ ಈ ಸ್ಕ್ರೀನ್ ಪ್ಲೇ ರಾಕಿ ಅನ್ನೋ ಒಂದು ಪಿಕ್ಚರಿಗೆ ಅವರೇ ಹೀರೋ ಆದರು. ಅದರ ನಂತರ ಅವರು ಚಿಕ್ಕ ಪುಟ್ಟ ರೋಲ್ಗಳಲ್ಲಿ ಯಾವತ್ತೂ ಮಾಡಲೇ ಇಲ್ಲ. ಅವ್ರು ಮಾಡಿದ್ದೆಲ್ಲ ದೊಡ್ಡ ರೋಲ್ಗಳೇ. ಹಲವಾರು ಪಿಕ್ಚರ್ಗಳು ಮಾಡಿದ್ದಾರೆ, ಇವತ್ತು ಕೂಡ ಮಾಡ್ತಾ ಇದ್ದಾರೆ. ಭಾಳ ಒಂದು ಪರಿಶ್ರಮ ಹಾಕಿ ಭಾಳ ಒಂದು ದೊಡ್ಡ ಮಟ್ಟಕ್ಕೆ ಇವತ್ತೊಂದು ಭಾಳ ಒಬ್ಬ ದೊಡ್ಡ ಹೀರೋ ಆಗಿದ್ದಾರೆ ಹಾಲಿವುಡ್ನಲ್ಲೇ. ಹಾಗೆ ನಮ್ಗಳಿಗೂ ಕೂಡ ಏನನ್ನೇ ಒಂದು ಮಾಡಬೇಕು ಅಂದಾಗ ಒಂದು ಫೀಡ್ಬ್ಯಾಕ್ ಅಂತ ಸಿಕ್ತಾಗ ಆ ಫೀಡ್ಬ್ಯಾಕಿಂದ ಈ ತಿದ್ದುಪಡಿ ಕ್ರಮಗಳು, ಕರೆಕ್ಟಿವ್ ಮೆಷರ್ಸ್ ಅನ್ನೋದನ್ನ ತಗೊಂಡು ಪ್ರತಿಯೊಂದೊಂದು ಚಿಕ್ಕ ಗುರಿ, ನಮ್ಮ ದೊಡ್ಡ ಗುರಿಯ ಒಂದು ಚಿಕ್ಕ ಭಾಗ ಏನಿರುತ್ತೋ ಅದನ್ನು ಅಚೀವ್ ಮಾಡಿದಾಗ ಅದರಿಂದ ನಾವು ಒಂದು ಸ್ಫೂರ್ತಿ ಅನ್ನೋದನ್ನ ತಗೊಂಡು ನಮ್ಮ ಆತ್ಮವಿಶ್ವಾಸನ ಜಾಸ್ತಿ ಮಾಡಿಸ್ಕೊಬೇಕು. ಹೀಗೆ ಹೇಳ್ತಾ ನನ್ನ ಮೊದಲನೇ ಎಪಿಸೋಡಲ್ಲೇ ನಾನು ಆತ್ಮವಿಶ್ವಾಸದ ಬಗ್ಗೆ ಮಾತಾಡಿದೆ, ಎರಡನೇ ಎಪಿಸೋಡಲ್ಲೇ ಪರಿಶ್ರಮ ಮತ್ತು ಸತತ ಛಲದ ಬಗ್ಗೆ ಮಾತಾಡಿದೆ, ಈ ಮೂರನೇ ಎಪಿಸೋಡಲ್ಲಿ ನಾನು goalsetting ಬಗ್ಗೆ ಮಾತಾಡ್ತೀನಿ. ಈ ಮೂರನ್ನೂ ನೀವು ಒಟ್ಟಿಗೆ ನೋಡಿ, ಒಂದು ಗೋಲ್ ಸೆಟ್ ಮಾಡಿಕೊಂಡು ಒಂದು ಗುರಿ ಅನ್ನೋದನ್ನ ಇಟ್ಕೊಂಡು ಆ ಗುರಿನ ಒಂದು ಚಿಕ್ಕ ಚಿಕ್ಕ ಭಾಗವಾಗಿ ನಾವು ಅದನ್ನು ಡಿವೈಡ್ ಮಾಡಿಕೊಂಡು ಪ್ರತಿ ಭಾಗಕ್ಕೂ ಪರಿಶ್ರಮ ಅನ್ನೋದನ್ನ ಹಾಕಿ ಸತತ ಛಲದಿಂದ ಆ ಗುರಿಯತ್ತ ನಡೀತಾ, ಯಾರು ಏನೇ ಮಾತಾಡಿದ್ರು, ಯಾರು ಏನೇ ನೆಗೆಟಿವ್ ಆಗಿ ಹೇಳಿದ್ರು, ಯಾವುದೇ ರೀತಿಯಾದ ಒಂದು ಆಪೋಸಿಂಗ್ ಫೋರ್ಸ್ ಬಂದರೂ ಕೂಡ ಅದನ್ನು ಕಿವಿಗೆ ಹಾಕೊಂಡ್ದಾನೆ ಆತ್ಮವಿಶ್ವಾಸದಿಂದ ಮುನ್ನಡೀತಾ ಇದ್ರೆ ನಾವು ಯಾವತ್ತೇ ಇದ್ರೂ ಕೂಡ ನಾವು ನಮ್ಮ ಆ ಗುರಿನ, ಆ ದೊಡ್ಡ ಗುರಿನ ಮುಟ್ಟೆ ಮುಟ್ಟುತ್ತೀವಿ. ಹೀಗೆ ಹೇಳ್ತಾ ನನ್ನ ಮೂರನೇ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನಿಮ್ಗೇನು ಅನ್ನಿಸ್ತು ಅಂತ ಹೇಳಿ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸ್ಕೊಡಿ. ಧನ್ಯವಾದಗಳು.